ಅಗ್ನಿಶಾಮಕ ದಳದವರು ಕರ್ತವ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಪಿಎಸ್ಆರ್ ಮಾನವ ಹಕ್ಕುಗಳ ತಾಲೂಕು ಯುವ ಘಟಕದ ಅಧ್ಯಕ್ಷ ಅಕ್ಷಯ್ ಮ್ಯಾಗೇರಿಯ. ಅಥಣಿಯಲ್ಲಿ ಪಿಎಸ್ಆರ್ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಅಥಣಿ ತಾಲೂಕಿನ ಯುವ ಘಟಕ ಅಧ್ಯಕ್ಷರಾದಂತಹ ಅಕ್ಷಯ್ ಮ್ಯಾಗೇರಿ ಅವರು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ದಳಕ್ಕೆ ಭೇಟಿ ನೀಡಿ ಅಲ್ಲಿರುವಂತಹ ಅಧಿಕಾರಿಗಳ ಕುಂದುಕೊರತೆ ವಿಚಾರಣೆ ಮಾಡಿ, ಅದಲ್ಲದೆ ಅದೇ ರೀತಿಯಿಂದ ಜನರಿಗೆ ಯಾವ ರೀತಿಯಲ್ಲಿ ಅಗ್ನಿಶಾಮಕವನ್ನ ಬಳಸಬಹುದು ಅಂತ ತಿಳಿಸಿಕೊಟ್ರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದವರು, ಸಮಾಜದಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ಪ್ರಾಮುಖ್ಯತೆ ಬಹಳ ಆಗಿದೆ. ಇದು ಅಗ್ನಿಶಾಮಕ ದಳದ ತಂಡವು ತಮ್ಮ ಜೀವನವನ್ನ ಪಣಕ್ಕಿಟ್ಟು ಜನರ ಪ್ರಾಣವನ್ನ ರಕ್ಷಣೆ ಮಾಡುತ್ತಾರೆ ಅಂತ ಹೇಳಿದರು. ವರದಿ ಅಕ್ಷಯ್ ಮ್ಯಾಗೇರಿ.
ಬಟ್ ಇವ್ರದ್ದು ಎಲ್ಲಕ್ಕಿಂತ ಹೆಚ್ಚಾಗಿ ಕೆಲಸವಾಗಿರ್ತದೆ, ಆದ್ರೆ ಬಟ್ ಎಲ್ಲಿ ಕಾಣಿಸ್ಬರತ್ತಿಲ್ಲ ಅಷ್ಟು. ಅದರಿಂದ ಈ ಜನರಿಗೆ ಎಲ್ಲರಿಗೆ ಇದು ಗೊತ್ತಾಗ್ಬೇಕಂತ ಹೇಳಿ ನಾವು ಇವತ್ತು ಇಲ್ಲಿ ವಿಸಿಟ್ ಮಾಡಿವು. ಸರ್ ಜೊತೆ ಎಲ್ಲರ ಜೊತೆ ಮಾತಾಡಿವು ಸರ್ ಜೊತೆ. ಆ ರೀತಿ ಒಳಗೆ ಇನ್ನು ಮುಂದೆ ಮುಂದೆ ಎಲ್ಲರೂ ಆಲ್ಮೋಸ್ಟ್ ನಾವು ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ತಿಳಿಸೋದೇನಪ್ಪ ಅಂತಂದ್ರೆ, ಇದು ಅಗ್ನಿಶಾಮಕ ದಳ, ಆಂಬುಲೆನ್ಸನ ಇವು ಯಾವ ಬರ್ತಿದ್ವು ಅಂದ್ರೆ, ಪ್ಲೀಸ್ ದಯವಿಟ್ಟು ಸೌಂಡ್ಗಳನ್ನು ಕಡಿಮೆ ಇಟ್ಟು.